ನಮಸ್ತೆ ಮಕ್ಕಳೇ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಘ ಕನ್ನಡ ಗುಣಿತಾಕ್ಷರಗಳು ಘ ಪ್ಲಸ್ ಆ ಘ, ಘ ಪ್ಲಸ್ ಆ ಗ, ಘ ಪ್ಲಸ್ ಇ ಗಿ, ಘ ಪ್ಲಸ್ ಇ ಗೀ, ಘ ಪ್ಲಸ್ ಉ ಗು, ಘ ಪ್ಲಸ್ ಉ ಗು, ಘ ಪ್ಲಸ್ ರು ಗೃ, ಘ ಪ್ಲಸ್ ಎ ಗೆ, ಘ ಪ್ಲಸ್ ಎ ಗೆ, ಘ ಪ್ಲಸ್ I ಘೈ, ಘ ಪ್ಲಸ್ ಓ ಗೋ, ಘ ಪ್ಲಸ್ ಓ ಗೋ, ಘ ಪ್ಲಸ್ ಔ ಗೌ, ಘ ಪ್ಲಸ್ ಅಂ ಗಂ, ಘ ಪ್ಲಸ್ ಅಹ ಗಹ, ಘ ಗ ಗಿ ಗೀ ಗು ಗೂ ಗೃ ಗೆ ಗೇ ಗೈ ಗೊ ಗೂ ಗೌ ಗಂ ಗಹ. ಇದು ಕನ್ನಡದ ಗುಣಿತಾಕ್ಷರಗಳು ಮತ್ತು ಕಾಗುಣಿತ. ಧನ್ಯವಾದಗಳು ಮಕ್ಕಳೇ. ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.